ನಾಲ್ಕನೇ ಐದನೇ ತರಗ ತರಗತಿಯಲ್ಲಿ ಓದ್ತಾ ಇರುವಂತಹ ಒಂದು ಹುಡುಗಿ ಸ್ಕೂಲ್ಗೆ ಹೋಗಿರುತ್ತೆ. ಸಂಜೆ ಹೊತ್ತು ಮನೆಗೆ ಬರಬೇಕಾದರೆ ಭಯಂಕರ ಮಳೆ ಬರುವಂತಹ ಸಂಭಾವನೆ, ಮೋಡಗಳೆಲ್ಲ ಸೇರ್ಕೊಂಡ್ಬಿಟ್ಟಿದೆ, ಡಾರ್ಕ್ ಆಗ್ಬಿಟ್ಟಿದೆ, ಸೂರ್ಯ ಕಾಣ್ತಾ ಇಲ್ಲ. ಫುಲ್ಲು ಡಾರ್ಕ್ ಕ್ಲೌಡ್ಸ್ ಬಂದಾದ್ಮೇಲೆ ತಾಯಿಗೆ ಬಹಳ ಭಯ ಬಿಡುತ್ತೆ. ಮಗು ಬರಬೇಕು, ಸಿಡಿಲಿದೆ, ಲೈಟ್ನಿಂಗ್ ಇದೆ, ಥಂಡರ್ ಇದೆ, ಮಳೆ ಬರೋ ಥರ ಇದೆ ಅಂತ. ಸೊ ಸ್ಕೂಲಿಂದ ಕರ್ಕೊಂಬರೋಣ ಅಂತ ತಾಯಿ ಮನೆಯಿಂದ ಹೊರಡ್ತಾ ಇರ್ತಾಳೆ. ಮನೆ ಬಿಡೋ ಅಷ್ಟರಲ್ಲಿ ಬಹಳ ಮಳೆ ಶುರು ಆಗುತ್ತೆ, ಸಿಡಿಲು, ಬೆಳಕು ಎಲ್ಲ ಕಡೆ. ಅಯ್ಯೋ ನನ್ನ ಮಗು ನನ್ನ ಮಗು ನನ್ನ ಮಗು ಅಂತ ಹೋಗ್ತಾ ಇರುತ್ತೆ. ದೂರದಿಂದ ನೂರು ಮೀಟರ್ ಇರ್ಬೇಕಾದ್ರೆ ಮಗು ಒಬ್ಳೇ ನಡ್ಕೊಂಡ್ ಬರ್ತಾ ಇರುತ್ತೆ. ಆರಾಮಾಗಿ ಮಗು ನಕ್ಕೊಂಡ್ ಬರ್ತಾ ಇರುತ್ತೆ. ತಾಯಿ ಬಂದ್ಬಿಟ್ಟು ಕೇಳುತ್ತೆ, ಯಾಕಮ್ಮ ನಕ್ಕೊಂಡ್ ಬರ್ತಾ ಇದೀಯಾ ಸ್ಮೈಲು ಅಂತ. ಯಾಕೆ ಸ್ಮೈಲ್ ಕೊಡ್ತಾ ಇದ್ದೆ? ನಾನು ಅಲ್ಲಿಂದಾನೇ ನೋಡ್ಕೊಂಡ್ ಬರ್ತಾ ಇದ್ದೀನಿ, ಐದೇ ಕ್ಷಣಕ್ಕೂ ಹತ್ತು ಕ್ಷಣಕ್ಕೂ ನೀನು ಸ್ಮೈಲ್ ಕೊಡ್ತಾ ಇದೆಯಲ್ಲ, ಹೆದರ್ಕೊಂಡ್ಯಾ ಮಳೆ ಬಂತು ಅಂತ? ಇಲ್ಲಪ್ಪ, ನಾನೇನು ಹೆದರ್ಕೊಳ್ಳಿಲ್ಲಪ್ಪ. ಯಾಕೆ ಹೆದರ್ಕೊಳ್ಳಿಲ್ಲ ನೀನು? ದೇವ್ರು ನನ್ನನ್ನು ನೋಡ್ತಾ ಇದ್ನಲ್ಲ, ನೀನೇ ಹೇಳಿದ್ಯಲ್ಲ ದೇವ್ರು ನಮ್ಮನ್ನ ಎಲ್ರೂ ನೋಡ್ತಾ ಇರ್ತಾನೆ ಅಂತ. ಸರಿ, ದೇವ್ರು ನೋಡ್ತಾ ಇರ್ತಾನೆ, ಯಾಕೆ ನೀನು ಹೆದರ್ಕೊಳ್ಳಿಲ್ಲ ಅಂತ ಅರ್ಥ ಆಯ್ತು. ಯಾಕೆ ಸ್ಮೈಲ್ ಕೊಡ್ತಾ ಇದೆ? ನಿಮ್ಮನ್ನೆಲ್ಲ ದೇವ್ರು ನೋಡ್ಕೊಳ್ತಾನೆ, ನಾನು ನಡ್ಕೊಂಡ್ ಬರ್ಬೇಕಾದ್ರೆ ನಾನು ನಡ್ಕೊಂಡ್ ಬರ್ತಾ ಇದ್ದೀನಿ, ಎಷ್ಟು ಬ್ಯೂಟಿಫುಲ್ ಆಗಿದ್ದೀನಿ ಅಂತ ದೇವ್ರು ಫೋಟೋಗ್ರಾಫ್ ತಗೊಳ್ತಾ ಇದ್ರು, ಅದಕ್ಕೆ ಮೇಲ್ ನೋಡಿ ಸ್ಮೈಲ್ ಕೊಡ್ತಾ ಇದ್ದೆ. ಅದು ಆ ಮಗು ವಿಶ್ವಾಸ, ಕರೆಕ್ಟಾ? ನಾವು ತಂದೆ ತಾಯಿನೇ ಹೇಳ್ಕೊಟ್ಟಿದೀವಿ ಮಕ್ಕಳಿಗೆ ವಿಶ್ವಾಸ ಇರ್ಲಿ, ದೇವ್ರಿದಾನೆ ಅಂತ. ನಮಗೆ ಡೌಟ್ ಬರುತ್ತೆ ವಿನಃ ಮಕ್ಳಿಗ ಡೌಟ್ ಬರಲ್ಲ ನೋಡಿ. It was her belief that God is seeing, not only seeing, he is also taking beautiful girls photograph. ಇದು ಒಂಥರ ಪಾಸಿಟಿವ್ ವಿಶ್ವಾಸ. ವಿಶ್ವಾಸದಲ್ಲೇ ನೆಗೆಟಿವ್ ಇದೆಯಲ್ಲ. ಒಂಬತ್ತು ಜನ ಸೇರ್ಕೊಂಡು ಬಾರಲ್ಲಿ ಕುಡಿತಾ ಇರ್ತಾರೆ, ಒಳಗೆ ಜಾಗ ಇಲ್ಲ ಅಂತ ಗಾರ್ಡನ್ ಅಲ್ಲಿ ಕೂತ್ಕೊಂಡು ಕುಡಿತಾ ಇರ್ತಾರೆ, ಸಕ್ಕ ಜೋರ್ ಜೋರಾಗಿ ಮಾತಾಡ್ತಾರೆ, ಅಂತರಾಳದಿಂದ ಮಾತಾಡ್ತಾರೆ, ಗೊತ್ತಲ್ಲ. <laughs> ಅದ್ರ ಬಗ್ಗೆ ಏನು ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ, ಗೊತ್ತಿರೋದೆ. ಸೊ ಒಂಬತ್ತು ಜನನು ಫ್ರೆಂಡ್ಸು ಪ್ರತಿ ಶುಕ್ರವಾರ ದೇವಸ್ಥಾನಕ್ಕೆ ಹೋಗ್ತಾ ಇರೋರು. ಸೊ ಪೂಜಾರಿಗಳು ಆ ಕಡೆಯಿಂದ ಪಾಸ್ ಆಗ್ತಿರ್ಬೇಕಾದ್ರೆ ನೋಡ್ತಾರೆ, ಒಂಬತ್ತು ಜನನು ಪ್ರತಿ ಶುಕ್ರವಾರ ಬರ್ತಿರೋರು ಕುಡಿತಾ ಇದ್ದಾರಲ್ಲ, ತಲೆ ಕೆಟ್ಟೋಗ್ಬಿಡುತ್ತೆ ಅವ್ರಿಗೆ. ಒಂಬತ್ತು ಜನನು ಕರಿಯಕ್ಕೆ ಅಂತ ಬಾರ್ ಒಳಗೆ ನುಗ್ತಾರೆ. ಅವ್ರು ನೋಡಿದ ತಕ್ಷಣ ಸಿ ಬಾಟ್ಲು ಗೀಟ್ಲು ಎಲ್ಲ ಆ ಕಡೆ ಈ ಕಡೆ ಇಟ್ಬಿಟ್ಟು ಎಸ್ ಹೇಳಿ ಪೂಜಾರಿ ಅಂತ ಹೇಳ್ತಾರೆ, ಬನ್ನಿ ನನ್ನ ಹಿಂದೆ ಅಂತಾರೆ. ಸೊ ಪೂಜಾರಿ ಸಖತ್ ಪವರ್ಫುಲ್ ಇರೋದ್ರಿಂದ, ಅವ್ರ ಜೊತೆ ಹತ್ತು ಹದಿನೈದು ವರ್ಷದಿಂದ ಸಂಬಂಧ ಇರೋದ್ರಿಂದ ಈ ಒಂಬತ್ತು ಜನಕ್ಕೆ ಒಂಬತ್ತು ಜನನು ಹಿಂದಕ್ಕೆ ಹೋಗ್ತಾರೆ, ಅವ್ರ ಜೊತೆನೆ ಅವ್ರ ಹಿಂದೆನೆ ಹೋಗ್ತಾರೆ. ದೇವಸ್ಥಾನ ಅಲ್ಲಿದೆ, ದೇವಸ್ಥಾನ ಕಾಂಪೌಂಡ್ ಹೊರಗಡೆ ನಿಂತ್ಕೊಂಡು ಅವರೆಲ್ಲ ಕುಡ್ದಿರ್ತಾರೆ, ಒಳಗೆ ಕರ್ಕೊಂಡು ಹೋಗೋಕೆ ಇಷ್ಟ ಇರಲ್ಲ. ಸಂತರು ಹೇಳ್ತಾರೆ, ಯಾರ್ಯಾರಿಗೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತಿದ್ಯೋ ನನ್ನ ಬಲಭಾಗಕ್ಕೆ ಬಂದು ನಿಂತ್ಕೊಳ್ಳಿ ಅಂತ. ಆಮೇಲೆ ಸಂತರು ಪೂಜಾರಿಗಳು ಆ ಕಡೆ ತಿರುಗಿ ನಿಂತ್ಕೊಂಡ್ಬಿಡ್ತಾರೆ.
ಒಂಬತ್ತು ಜನದಲ್ಲಿ ಎಂಟು ಜನನ ಈ ಕಡೆ ಬಂದು ನಿಂತ್ಕೊಳ್ತಾರೆ. ಪೂಜಾರಿಗಳು ತಿರುಗಿ ನೋಡಿದ ತಕ್ಷಣ ಎಂಟು ಜನ ಇರ್ತಾನೆ, ಒಬ್ಬನ್ ಮಾತ್ರ ಈ ಕಡೆ ನಿಂತಿರ್ತಾನೆ. ಪೂಜಾರಿಗಳು ಹೇಳ್ತಾರೆ ಅವನ ಹತ್ರ, ನೋಡೋ, ಸ್ವರ್ಗಕ್ಕೆ ಹೋಗಕ್ಕೆ ನಾನು ಕುಡ್ತಾ ಏನ್ ಬಿಡಕ್ ಹೇಳಲ್ಲ, ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಇಷ್ಟ ಇದ್ದರೆ ನೀನ್ ಈ ಕಡೆ ಬಂದು ನಿಂತ್ಕೋ. ಸೊ ಅವ್ನ್ ಗೊತ್ತಾಗಿರ್ತಲ್ಲ ಎಲ್ರಿಗೂ ಕುಡ್ತಾ ಬಿಡಕ್ ಹೇಳ್ತಾರೆ ಅಂತ, ಬಿಡಕ್ ಇಷ್ಟ ಇಲ್ಲ. ಸೊ ಅವ್ನು ಹೇಳ್ತಾನಂತೆ, ಪೂಜಾರಿಗಳೇ ನೀವು ಹೇಳಿದ್ರೆ ಕುಡಿಯೋದು ನಿಲ್ಸಕ್ಕೆ ನಾನು ರೆಡಿ ಇದ್ದೀನಿ, ಆದ್ರೆ ಖಂಡಿತ ಸ್ವರ್ಗ ಕಳಿಸ್ಬೇಡಿ. ಸ್ವರ್ಗ ಬೇಡ ಅಂತಿರೋ ಒಬ್ನೇ ಒಬ್ಬ, ಒಂಬತ್ತು ಜನರಲ್ಲಿ ಎಂಟು ಜನಕ್ಕೆ ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಇಲ್ಲಿ ಬಂದಿದ್ದಾರೆ. ನೀನ್ ಕುಡಿಯೋದು ಬಿಡಕ್ ರೆಡಿ ಇದೆಯಾ, ಆದ್ರೆ ಸ್ವರ್ಗಕ್ಕೆ ಬರೋದ್ ಬೇಡ ಅಂತ ಯಾಕೆ ಹೇಳ್ತಾ ಇದೀಯಾ? ಅದಕ್ಕೆ ಅವ್ನು ಹೇಳ್ತಾನಂತೆ, ಕುಡ್ದಿರೋದು ಗೊತ್ತಲ್ಲ ಸ್ಟೈಲಲ್ಲಿ ಹೇಳ್ತಾನಂತೆ, ಪೂಜಾರಿಗಳೇ ಹೋದ ವರ್ಷ ನಿಮ್ಮಷ್ಟು ಚೆನ್ನಾಗಿ ಬರಲ್ಲ ನನಗೆ, ಆದ್ರೂ ಟ್ರೈ ಮಾಡ್ತೀನಿ. ಪೂಜಾರಿಗಳೇ ಬೇಕಾದ್ರೆ ನಾನು ಕುಡಿಯೋರ್ದು ಬಿಡಕ್ಕೆ ರೆಡಿ ಇದ್ದೀನಿ, ಸ್ವರ್ಗ ಕಳಿಸ್ಬೇಡಿ. ಯಾಕಪ್ಪ? ಹೋದ ವರ್ಷ ನನ್ನ ಹೆಂಡತಿ ಸತ್ತೋದಾಗ ನಿಮ್ಮ ಹತ್ರ ಬಂದಿದ್ದೆ, ಹೌದು, ಎಲ್ಲಿಗೆ ಹೋಗಿದ್ದಾಳೆ ಅಂತ ಕೇಳಿದೆ, ನೀವೇನು ಹೇಳಿದ್ರಿ? <laughs>